ಧರ್ಮಸ್ಥಳ ಗ್ರಾಮದಲ್ಲಿ ಶವ ಹೂತಿಟ್ಟ ಆರೋಪ ಪ್ರಕರಣ ಕೆಲವೇ ಕ್ಷಣಗಳಲ್ಲಿ ಎಸ್ಐಟಿ ಅಧಿಕಾರಿಗಳಿಂದ ಸ್ಥಳ ಮಹಜರನ್ನ ಮಾಡಲಾಗತ್ತೆ. ನೇತ್ರಾವತಿ ಸೇತುವೆ ಬಳಿ ಆಗಮಿಸಿದ್ದಾರೆ ಎಸ್ಐಟಿ ಅಧಿಕಾರಿಗಳು. ವಿಚಾರಣೆಯ ಬಳಿಕ ದೂರುದಾರನನ್ನ ಕರೆದು ತಂದು ಎಸ್ಐಟಿ ಆಫೀಸರ್ಸ್ ಇಲ್ಲಿ ಸ್ಥಳ ಮಹಜರನ್ನ ಮಾಡೋದು. ಬೆಳ್ತಂಗಡಿ ಎಸ್ಐಟಿ ಕಚೇರಿಯಲ್ಲಿ ಸುಮಾರು ಎರಡು ಗಂಟೆಗಳ ಕಾಲ ಇವತ್ತೂ ವಿಚಾರಣೆ ಆಗಿದೆ. ಭಾರಿ ಭದ್ರತೆಯಲ್ಲಿ ದೂರುದಾರನನ್ನ ಕರೆತಂದಿದ್ದಾರೆ ಎಸ್ಐಟಿ. ಇನ್ನೇನ್ ಕೆಲವೇ ಕ್ಷಣಗಳಲ್ಲಿ ಧರ್ಮಸ್ಥಳದ ನೇತ್ರಾವತಿ ಸೇತುವೆ ಬಳಿ ಮಹಜರು ಮಾಡಲಾಗತ್ತೆ. ನೇತ್ರಾವತಿ ಸೇತುವೆ ಬಳಿ ಬುರುಡೆ ತೆಗೆದಿದ್ದಾಗಿ ಹೇಳಿದ್ದ ದೂರುದಾರ. ಸದ್ಯ ದೃಶ್ಯದಲ್ಲಿ ನೀವು ಗಮನಿಸ್ತಾ ಇದ್ದೀರಾ ಯಾವ ರೀತಿಯಾಗಿ ಅಲ್ಲಿನ ಸಿಚುವೇಶನ್ಸ್ ಇದೆ ಅನ್ನೋದನ್ನ ನೀವು ನೋಡ್ತಾ ಇರ್ಬೋದು. ಎಲ್ಲರೂ ಅಲ್ಲೇ ಫೋಕಸ್ ಮಾಡಿದ್ದಾರೆ. ಕಾರಣ, ಈ ಪ್ರಕರಣ ಸಾಕಷ್ಟು ರೀತಿಯಾದಂಥ ತಿರುವನ್ನ ಪಡ್ಕೊಂಡಿರೋದ್ರ ಜೊತೆಗೆ ಹೈಪನ್ನ ಕೂಡ ಕ್ರಿಯೇಟ್ ಮಾಡಿದೆ. ನಿನ್ನೆನೂ ವಿಚಾರಣೆ ಮಾಡಲಾಗಿತ್ತು, ಮೊನ್ನೆನೂ ವಿಚಾರಣೆ ಮಾಡಲಾಗಿತ್ತು, ಇವತ್ತು ಬರೋಬ್ಬರಿ ಎರಡು ತಾಸು ವಿಚಾರಣೆಯನ್ನ ಮಾಡಿ ಅದಾದ ನಂತರ ಇಲ್ಲಿ ಕರ್ಕೊಂಡು ಬಂದಿರೋದು ಇದು ನೇತ್ರಾವತಿ ಸೇತುವೆ. ಆ ವ್ಯಕ್ತಿ ಯಾರಿದ್ದಾನೆ, ಅನಾಮಧೇಯ ವ್ಯಕ್ತಿ, ಆತ ವಿಚಾರಣಾ ಸಂದರ್ಭದಲ್ಲಿ ಯಾವ ಪ್ಲೇಸಿಗೆ ಹೋಗ್ಬೇಕು, ಯಾವ ಪ್ಲೇಸಲ್ಲಿ ಸ್ಥಳ ಮಹಜರು ಮಾಡಬೇಕು, ಎಲ್ಲಿ ಹೂತು ಹಾಕಿದ್ದೀನಿ ಅನ್ನೋದನ್ನ ಹೇಳಿಯೇ ಇರಲಿಲ್ಲ. ಕಾರಣ, ಆತನಿಗೇನು ಅಧಿಕಾರಿಗಳ ಮೇಲೆ ನಂಬಿಕೆ ಇರ್ಲಿಲ್ವೋ ಅಥವಾ ಭಯವೋ ಒತ್ತಡವೋ ಗೊತ್ತಿಲ್ಲ. ನನ್ನನ್ನೇ ಕರ್ಕೊಂಡೋಗಿ ನಾನೇ ತೋರಿಸ್ತೀನಿ ಎಲ್ಲಿ ಹೂತ್ ಹಾಕಿದ್ದೀನಿ ಅನ್ನೋದನ್ನ ಅಂತ ಆತ ಹೇಳಿದ್ದ. ಹಾಗಾಗಿ ಆತನನ್ನ ಕರ್ಕೊಂಡು ಬರಲಾಗಿದೆ. ಗೌಪ್ಯತೆ ಅನ್ನೋದನ್ನ ಸಹಜವಾಗಿ ಇಲ್ಲಿ ಕಾಪಾಡಿಯೇ ತೀರ್ತಾರೆ. ಆ ವ್ಯಕ್ತಿಯ ಮುಖವನ್ನು ತೋರಿಸೋದಿಲ್ಲ, ಆ ವ್ಯಕ್ತಿಯ ಹೆಸರನ್ನು ಬಹಿರಂಗ ಪಡಿಸೋದಿಲ್ಲ. ಯಾಕಂದ್ರೆ ಆತ ಇಲ್ಲಿ ಸಾಕ್ಷಿದಾರ, ದೂರುದಾರ, ಆತ ಆರೋಪಿ ಅಲ್ಲ. ಆರೋಪಿ ಆಗಿದ್ರೆ ಅದೊಂದು ಲೆಕ್ಕಾಚಾರ, ಬಟ್ ಆತ ಇಲ್ಲಿ ದೂರುದಾರ, ಅದರ ಜೊತೆಗೆ ಆತ ಸಾಕ್ಷಿಯನ್ನ ಕೂಡ ಹೇಳ್ತಾ ಇದ್ದಾನೆ. ಹಾಗಾಗಿ ಆತನ ಗೌಪ್ಯತೆಯನ್ನ ಕಾಪಾಡ್ಕೊಳ್ಳೋದು ಎಸ್ ಐ ಟಿ ಅಧಿಕಾರಿಗಳ ಪ್ರಮುಖ ಆದ್ಯತೆ. ನೀವು ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಾ, ಆ ಅನಾಮಧೇಯ ವ್ಯಕ್ತಿ ಅಂತ ನಾವೇನ್ ಹೇಳ್ತಾ ಇದ್ದೀವಿ, ಆ ವ್ಯಕ್ತಿ ಅಂತ ಏನ್ ಕರಿತಾ ಇದ್ದೀವಿ, ದೂರುದಾರ ಅಂತ ಏನ್ ಹೇಳ್ತಾ ಇದ್ದೀವಿ, ಆತನನ್ನ ಬಿಗಿ ಭದ್ರತೆಯಲ್ಲಿ ಕರೆದುಕೊಂಡು ಬರಲಾಗ್ತಾ ಇದೆ. ಈಗ ನೀವು ನೋಡ್ತಾ ಇರುವಂತ ದೃಶ್ಯ ಇದು ನೇತ್ರಾವತಿಯ ಬಳಿ ಇರುವಂತ ಒಂದು ಜಾಗ, ನೇತ್ರಾವತಿ ಸೇತುವೆ ಬಳಿ ಇರುವಂತದ್ದು. ಅಲ್ಲಿಗೆ ಕರೆದುಕೊಂಡು ಬರಲಾಗಿದೆ. ಸುತ್ತಮುತ್ತ ಅಧಿಕಾರಿಗಳು ಇದ್ದೇ ಇದ್ದಾರೆ, ಜೊತೆಗೆ ಇಲ್ಲಿ ಒಂದಷ್ಟು ಫೊರೆನ್ಸಿಕ್ ಡಿಪಾರ್ಟ್ಮೆಂಟ್ ಅವರು ಕೂಡ ಇದ್ದಾರೆ. ಇವರ ಸಮ್ಮುಖದಲ್ಲಿಯೇ ಈಗ ಸ್ಥಳ ಮಹಜರನ್ನ ಮಾಡ್ಲಾಗತ್ತೆ. ಈ ಒಂದು ಕ್ಷಣಕ್ಕಾಗಿಯೇ ಕಾಯಲಾಗ್ತಾ ಇತ್ತು, ಸ್ಥಳ ಮಹಜರು ಹೇಗಾಗತ್ತೆ, ಯಾವ ರೀತಿ ಮಾಡ್ತಾರೆ, ಯಾವಾಗ ಮಾಡ್ತಾರೆ ಅಂತ. ಇದೀಗ ಆ ವ್ಯಕ್ತಿಯನ್ನ ಕರೆದುಕೊಂಡು ಬರಲಾಗಿದೆ. ಕಂಪ್ಲೀಟ್ ಆಗಿ ಕವರ್ ಮಾಡಿ ಕವರ್ ಮಾಡಿ ಆ ವ್ಯಕ್ತಿಯನ್ನ ಕರ್ಕೊಂಡು ಬರ್ತಾ ಇರುವಂತದ್ದು ಅಧಿಕಾರಿಗಳು ನೀವು ದೃಶ್ಯದಲ್ಲಿ ನೋಡ್ತಾ ಇದ್ದೀರಾ. ಟಿವಿ ಫೈವ್ ಸ್ಕ್ರೀನ್ ಮೇಲೆ ಏನ್ ನೀವು ನೋಡ್ತಾ ಇದ್ದೀರೋ ಇದೇ ವ್ಯಕ್ತಿ ಈತನನ್ನೇ ವಿಚಾರಣೆಗೊಳಪಡಿಸಿದ್ದು. ಈತನೇ ನಾನು ನೂರಾರು ಶವಗಳನ್ನ ಹೂತ್ ಹಾಕಿದ್ದೀನಿ ಅಂತ ಹೇಳಿದ್ದು, ಮತ್ತೆ ಆ ಜಾಗಕ್ಕೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ದು. ಅದರ ಜೊತೆಗೆ ಈತ ಮೊದಲಿಗೆ ಬರ್ಬೇಕಾದ್ರೇನೆ ಕೈಯಲ್ಲಿ ಬುರುಡೆ ಇಟ್ಕೊಂಡು ಬಂದಿದ್ದ. ಸೊ ಒಂದು ಜಾಗಕ್ಕೆ ಹೋಗಿ ಆ ಜಾಗದಿಂದ ಅಲ್ಲಿ ಹೂತಾಕಿದ್ವಲ್ಲ, ಆ ಪೈಕಿ ಇದು ಒಂದು ಅಂತ ಆತ ಜಾಗದಿಂದ ಬುರುಡೆಯನ್ನ ತೆಗೆದುಕೊಂಡು ಬಂದಿದ್ದ. ಅದಾದ ನಂತರ ಈತನನ್ನ ಮೂರು ದಿನಗಳ ಕಾಲ, ಅಂದ್ರೆ ಇವತ್ತು ಸೇರಿಸಿ ನಿನ್ನೆ ಮೊನ್ನೆ ಇವತ್ತು ವಿಚಾರಣೆಯನ್ನ ಮಾಡಿದ್ದಾರೆ. ವಿಚಾರಣಾ ಸಂದರ್ಭದಲ್ಲಿ ಸಾಕಷ್ಟು ಸತ್ಯಾನುಸತ್ಯತೆಯನ್ನ ಆತ ಹೇಳಿದ್ದಾನೆ, ಆತನಿಗೆ ಗೊತ್ತಿರೋದು. ಈ ಸಂದರ್ಭದಲ್ಲಿ ಅಧಿಕಾರಿಗಳಿಗೆ ಏನೆಲ್ಲ ಡೌಟ್ಸ್ ಬಂದಿದೆ, ಏನೆಲ್ಲ ನೋಟ್ಸ್ ಮಾಡ್ಕೊಂಡಿದ್ದಾರೆ, ಸತ್ಯಾಂಶಗಳು ಸ್ಫೋಟ ಆಗಿದೆಯಾ, ಇದ್ಯಾವುದ್ರ ಬಗ್ಗೆಯೂ ಕೂಡ ಅಧಿಕಾರಿಗಳು ಮಾಹಿತಿಯನ್ನ ಬಿಟ್ಕೊಡಲ್ಲ. ಯಾಕೆ ಅಂದ್ರೆ ನಿಮಗೂ ಗೊತ್ತು, ಎಲ್ಲರಿಗೂ ಗೊತ್ತು, ಇದೊಂದು ಸೆನ್ಸಿಟಿವ್ ವಿಚಾರ, ಸೂಕ್ಷ್ಮವಾದಂಥ ವಿಚಾರ ಆಗಿರುವಂಥ ಹಿನ್ನೆಲೆಯಲ್ಲಿ ಮಾಹಿತಿ ಸೋರಿಕೆ ಆಗಲೇಬಾರದು. ಮಾಹಿತಿ ಯಾವುದೇ ಕಾರಣಕ್ಕೂ ಸೋರಿಕೆ ಆಗಬಾರದು ಅನ್ನುವಂಥ ಕಾರಣಕ್ಕಾಗಿಯೇ ದಕ್ಷಿಣ ಕನ್ನಡದ ಪೊಲೀಸ್ ಇಲಾಖಾ ಅಧಿಕಾರಿಗಳನ್ನ ಈ ಎಸ್ ಐ ಟಿ ಟೀಮ್ನಿಂದ ಅಂತರವನ್ನ ಕಾಯ್ದುಕೊಳ್ಳುವಂತೆ ಮಾಡಿದ್ದಾರೆ. ಎಲ್ಲೂ ಕೂಡ ಯಾವುದೇ ವಿಚಾರ ಹೊರಗೆ ಹೋಗಬಾರ್ದು ಅಂತ. ತನಿಖೆ ಪ್ರಾರಂಭಕ್ಕಿಂತ ಮುಂಚಿತವಾಗಿ ಅಧಿಕಾರಿಗಳು ಒಂದು ಮೀಟಿಂಗ್ ಮಾಡಿ ಮೇಲಾಧಿಕಾರಿಗಳು ಖಡಕ್ಕಾಗಿ ಹೇಳಿದ್ದಾರೆ, ಈ ಟೀಮ್ನಲ್ಲಿರೋರು ಎಲ್ಲರೂ ಪ್ರಾಮಾಣಿಕವಾಗಿರ್ಬೇಕು, ಪಾರದರ್ಶಕವಾಗಿ ತನಿಖೆಯನ್ನ ಮಾಡಬೇಕು ಅಂತ. ಅದೇ ಕಾರಣಕ್ಕಾಗಿ ಬೇರೆ ಧರ್ಮದ ಅಧಿಕಾರಿಯೊಬ್ರು ಈ ಒಂದು ಟೀಮ್ನಿಂದ ಹೊರಗೂ ಸರಿದಿದ್ದಾರೆ. ಬೇಡ, ಯಾವುದೇ ಆರೋಪ ಪ್ರತ್ಯಾರೋಪಗಳು ಬೇಡವೇ ಬೇಡ ಅಂತ. ಹಾಗಾಗಿ ಎಸ್ ಐ ಟಿ ಕೂಡ ಈ ತನಿಖೆಯ ಮೇಲೆ ಯಾವುದೇ ಪರಿಣಾಮ ಬೀರಬಾರ್ದು, ಯಾರದ್ದೇ ಪರಿಣಾಮ ಬೀರಬಾರ್ದು, ನಾವು ಕೂಡ ಪ್ರಾಮಾಣಿಕವಾಗಿರ್ಬೇಕು ಅಂತಾನೆ ತನಿಖೆಯನ್ನ ಮಾಡ್ತಾ ಇರೋದು. ಹಾಗಾಗಿ ಈ ಪ್ರಕರಣದ ಇಂಚಿಂಚು ಬೆಳವಣಿಗೆಗಳು, ಡೆವಲಪ್ಮೆಂಟು, ಮಾಹಿತಿಗಳು ಸಹಜವಾಗಿ ಇಡೀ ರಾಜ್ಯದ ಜನತೆ ಮಾತ್ರ ಅಲ್ಲ, ದೇಶದ ಜನತೆಯೂ ಕೂಡ ಕುತೂಹಲದಿಂದ ಕಾಯ್ತಾ ಇದ್ದಾರೆ. ಈ ವ್ಯಕ್ತಿ ಈಗ ಎಲ್ಲಿಗೆ ಹೋಗ್ತಾನೆ, ಯಾವ ರೀತಿಯಾಗಿ ಆತ ಇಲ್ಲೇ ಹೂತಾಕಿದ್ದ ಅನ್ನೋದನ್ನು ತೋರಿಸ್ತಾನೆ. ಆತ ಏನ್ ಹೇಳ್ತಾ ಇದ್ದ ಅಂತಂದ್ರೆ, ನಾನ್ ಇಲ್ಲಿ ಕೂತ್ಕೊಂಡು ನಿಮಗೆ ಆ ಜಾಗ ಈ ಜಾಗ ಅಂತ ಯಾವುದೇ ಕಾರಣಕ್ಕೂ ಹೇಳಲ್ಲ, ಖುದ್ದಾಗಿ ನಾನೇ ಬರ್ತೀನಿ, ನಾನೇ ಬೇಕಿದ್ರೆ ಅಲ್ಲಿ ಎಲ್ಲಿ ಶವ ಹೂತಾಕಿದ್ದೋ ಆ ಜಾಗವನ್ನ ಅಗೆದು ತೋರಿಸ್ತೀನಿ, ಅಧಿಕಾರಿಗಳೇ ಅಗಿಬೇಕು ಅಂತೇನಿಲ್ಲ, ನಾನೇ ತೋರಿಸ್ತೀನಿ ಅಂತ ಹೇಳಿದ್ದ ಅನ್ನೋದು ಗೊತ್ತಾಗ್ತಾ ಇದೆ. ದೃಶ್ಯದಲ್ಲಿ ನೀವು ಗಮನಿಸ್ತಾ ಇದ್ದೀರಾ, ಇದು ನೇತ್ರಾವತಿಯ ಸ್ನಾನ ಘಟ್ಟ. ನೇತ್ರಾವತಿಯ ಸ್ನಾನ ಘಟ್ಟದಲ್ಲಿ ಈಗ ಆ ವ್ಯಕ್ತಿ ಮೂಮೆಂಟ್ ಅನ್ನ ನೀವು ನೋಡ್ತಾ ಇರ್ಬೋದು. ಇಲ್ಲೇ ನಾನು ಹೂತಾಕಿದ್ದೆ ಅಂತ ಆ ಜಾಗಕ್ಕೆ ಕರ್ಕೊಂಡು ಹೋಗಿದ್ದಾನೆ.